TEJ PRABHU ವಾಹಿನಿಗೆ ಸ್ವಾಗತ. ಭಕ್ತರ ಭಕ್ತಿಗೆ ಒಲಿಯುವ ಜಾಗೃತ ದೇವಸ್ಥಾನ ಶ್ರೀ ಭಕ್ತ ಗಣಪತಿ ಹಾಗೂ ಜೈ ಹನುಮಾನ್ ಮಂದಿರ, ರಾಯಲ್ ಕಾಲೋನಿ ಹಾಗೂ ಶಿವಬಸವನಗರ, ನಿಡಸೋಸಿ ರೋಡ್, ಸಂಕೇಶ್ವರ್. ಸುಂದರವಾದ ಮಂದಿರ ಹಾಗೂ ವಿಶಾಲವಾದ ಸಭಾಭವನ ಹೊಂದಿರುತ್ತದೆ. ಅನೇಕ ಶುಭ ಕಾರ್ಯಕ್ಕೆ ಸೂಕ್ತವಾಗಿದೆ. ಈ ಸ್ಥಳದಲ್ಲಿ ಶುಭ ಕಾರ್ಯಕ್ಕೆ ಸ್ವಾಗತ ಇರುತ್ತದೆ. ಶ್ರಾವಣ ಮಾಸ ಪವಿತ್ರ ಮಾಸ. ಶ್ರಾವಣ ಮಾಸದ ವಿಶೇಷ ಮಂಗಳವಾರ ದಿನಾಂಕ 12 ಆಗಸ್ಟ್ 2025ರಂದು ಶ್ರಾವಣ ಮಾಸ ಹಾಗೂ ಅಂಗಾರಿಕಾ ಸಂಕಷ್ಟಿ ನಿಮಿತ್ತವಾಗಿ ಬೆಳಿಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೆ 501 ಭಕ್ತ ಜನರಿಂದ ರುದ್ರಾಭಿಷೇಕ ಮಂತ್ರ ಪಠಣ ವಿಧಿ ವಿಧಾನದೊಂದಿಗೆ ಮಾಡುವುದನ್ನು ನಿರ್ಧರಿಸಲಾಗಿದೆ. ಆಸಕ್ತ ಭಕ್ತರು ತಮ್ಮ ಹೆಸರುಗಳನ್ನು ಕಮಿಟಿ ಹತ್ತಿರ ನೋಂದಾಯಿಸಲು ಈ ಮೂಲಕ ತಿಳಿಸಲಾಗಿದೆ. ಇದೇ ದಿನ ಗಣಪತಿ ದೇವರಿಗೆ ವಿಶೇಷವಾದಂಥ ಅಲಂಕಾರ ಪೂಜೆ, ಮೂರ್ತಿಗೆ ಶೃಂಗಾರ ಅಲಂಕಾರ, ಮಹಾಮಂಗಳಾರತಿ ನೆರವೇರಿಸಲಾಗುವುದು. ಬೆಳಗ್ಗೆಯಿಂದ ರಾತ್ರಿ 8 ಗಂಟೆವರೆಗೆ ಅಲ್ಪೋಪಹಾರ ಪ್ರಸಾದ ಸೇವೆ ಇರುತ್ತದೆ. ಈ ಒಂದು ಶುಭ ಕಾರ್ಯಕ್ಕೆ ಮತ್ತು ಭಕ್ತಿಯ ಕಾರ್ಯಕ್ಕೆ ತಾವೆಲ್ಲರೂ ಭಾಗಿಯಾಗಿ ಪುನೀತರಾಗಬೇಕೆಂದು ಶ್ರೀ ಭಕ್ತ ಗಣಪತಿ ಹಾಗೂ ಜಯ ಹನುಮಾನ್ ಮಂದಿರದ ಕಮಿಟಿಯವರು ಈ ವಾಹಿನಿ ಮೂಲಕ ತಿಳಿಸಲಾಗಿದೆ. TEJ PRABHU NEWS, Sankeshwar.
Shri ಭಕ್ತ ಗಣಪತಿ ಹಾಗೂ ಜಯ ಹನುಮಾನ್ ಮಂದಿರ, ರಾಯಲ್ ಕಾಲೋನಿ ಹಾಗೂ ಶಿವಬಸವನಗರ, ನಿಡಸೋಸಿ ರೋಡ್, ಸಂಕೇಶ್ವರ್. ಮಂಗಳವಾರ ದಿನಾಂಕ 12 ಆಗಸ್ಟ್ 2025ರಂದು ಶ್ರಾವಣ ಮಾಸ ಹಾಗೂ ಅಂಗಾರಿಕ ಸಂಕಷ್ಟಿ ನಿಮಿತ್ತ ಬೆಳಗ್ಗೆ 6ರಿಂದ 8 ಗಂಟೆಯವರೆಗೆ 501 ಭಕ್ತ ಜನರಿಂದ ರುದ್ರಾಭಿಷೇಕ ಮಾಡುವುದನ್ನು ನಿರ್ಧರಿಸಲಾಗಿದೆ. ಆಸಕ್ತ ಭಕ್ತರು ತಮ್ಮ ಹೆಸರುಗಳನ್ನು ಕಮಿಟಿ ಹತ್ತಿರ ನೋಂದಾಯಿಸಲು ಈ ಮೂಲಕ ತಿಳಿಸಲಾಗಿದೆ. ಇದೇ ದಿನ ಗಣಪತಿ ದೇವರ ಮೂರ್ತಿಗೆ ವಿಶೇಷ ಅಲಂಕಾರ, ಪೂಜೆ, ಮಹಾಮಂಗಳಾರತಿ ನೆರವೇರಿಸಲಾಗುವುದು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಅಲ್ಪೋಪಹಾರ ಪ್ರಸಾದ ಸೇವೆ ಇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಹಕುಟುಂಬ ಪರಿವಾರದೊಂದಿಗೆ ಬಂದು ಗಣಪತಿ ದೇವರ ಆಶೀರ್ವಾದ ಪಡೆಯಬೇಕಾಗಿ ಈ ಮೂಲಕ ತಿಳಿಸಲಾಗಿದೆ.
ತ್ರೈಲೋಕ್ಯ ಸಂಪದಾಲೈಕ ಸಮೋಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಈ ಒಂದು ರಾಯಲ್ ಕಾಲೋನಿಯ ಗಣೇಶ ಗುಡಿಯ ವಿಶೇಷ ಕಾರ್ಯಕ್ರಮದ ನಿಮಿತ್ತ ಶ್ರಾವಣ ಮಾಸದಲ್ಲಿ ಬರುವಂಥ ಅಂಗಾರಕ ಸಂಕಷ್ಟವು ಬಹಳ ವಿಶೇಷ ಮತ್ತು ವಿಶಿಷ್ಟವಾಗಿರುವ ಕಾರಣ ಇದರ ಸದುಪಯೋಗವನ್ನು ಭಕ್ತಾದಿಗಳು ಪಡೆಯಬೇಕಾಗುತ್ತದೆ. ಹಾಗೂ ಪ್ರಥಮ ಪೂಜಾ ಗಣಪತಿ ಆಗಿರುವುದರಿಂದ ಯಾವುದೇ ರೀತಿಯ ವಿಘ್ನಗಳಿಗೆ ಪ್ರಥಮವಾಗಿ ಪೂಜೆ ಮಾಡುವುದರಿಂದ ವಿಘ್ನಗಳು ನಿವಾರಣೆಯಾಗುವ ಉದ್ದೇಶದಿಂದ ಪ್ರಥಮ ಪೂಜಕ ಗಣಪತಿಯನ್ನು ಆರಾಧನೆ ಮಾಡಬೇಕಾಗುತ್ತದೆ. ಹಾಗೂ ಯಾವುದೇ ರೀತಿಯ ಒಳ್ಳೆಯ ಕಾರ್ಯಗಳನ್ನು ಮಾಡುವ ಮುಂಚೆ ಮತ್ತು ಇನ್ನಿತರ ಸಣ್ಣದೇ ಕಾರ್ಯ ಇರಬಹುದು ಅಥವಾ ದೊಡ್ಡ ಪ್ರಮಾಣದ ಕಾರ್ಯ ಇರ್ಬೋದು, ಪ್ರಥಮವಾಗಿ ಗಣಪತಿ ಪೂಜೆ ಮಾಡುವುದು ನಮ್ಮ ಪರಂಪರೆಯ ಮೂಲ ಕರ್ತವ್ಯವಾಗಿರುತ್ತದೆ. ಹಾಗೂ ಆಚಾರ್ಯ ಮತ್ತು ದೇವಸ್ಥಾನಗಳಲ್ಲಿ ಪ್ರಥಮವಾಗಿ ಗಣಪತಿಯ ಪೂಜೆಯನ್ನು ಪ್ರಮುಖವಾಗಿ ಮಾಡಬೇಕಾಗುತ್ತದೆ.
ವರುಣೋ ವಾರುಣೋ ರಕ್ಷ ಪುಷ್ಕರಾಕ್ಷೋ ಮಹಾಮನಃ ಭಗವಾನ್ ಭಗವಾನಂದಿ ವನಮಾಲಿ ಹಲಾಯುಧಃ ಆದಿತ್ಯೋ ಜ್ಯೋತಿರಾದಿತ್ಯಃ ಸಹಿಷ್ಣುರ್ಗತಿಸತ್ತಮಃ ಸುಧನ್ವಾ ಖಂಡ ಪರಶುರ್ದಾರುಣೋ ದ್ರವಿಣಪದೃಗ್ಧ.